ಹೊಸ ಮಾರುಕಟ್ಟೆ ಈ ಒಂದು ಪದ ಕೇಳಿದ ತಕ್ಷಣ ಒಂಥರ ಎಕ್ಸೈಟ್ಮೆಂಟ್, ಅದೇ ಸಮಯದಲ್ಲಿ ಸ್ವಲ್ಪ ಭಯ ಕೂಡ ಆಗತ್ತಲ್ವಾ? ಇದು ನಮ್ಮ ಬಿಸ್ನೆಸ್ಸನ್ನ ಹೊಸ ಹಂತಕ್ಕೆ ತಗೊಂಡು ಹೋಗಬಹುದು ಅಥವಾ ಒಂದು ತುಂಬಾನೇ ದುಬಾರಿ ಪಾಠವನ್ನು ಕಲಿಸಬಹುದು. ಈ ಎರಡರ ನಡುವಿನ ವ್ಯತ್ಯಾಸ ಏನ್ ಗೊತ್ತಾ? ಉತ್ತರ ಒಂದೇ, ಒಂದು ಒಳ್ಳೆ ಪ್ಲಾನ್.
ಹಾಗಾದ್ರೆ ಕಣ್ಮುಚ್ಕೊಂಡು ಧುಮುಕೋ ಬದಲು ತುಂಬಾ ಕ್ಯಾಲ್ಕ್ಯುಲೇಟ್ ಮಾಡಿ, ಯೋಚಿಸಿ ಹೆಜ್ಜೆ ಇಡೋದು ಹೇಗೆ ಸಾಧ್ಯ? ಕೇವಲ ಅದೃಷ್ಟವನ್ನ ನಂಬದೆ ಯಶಸ್ಸಿಗೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಳ್ಳೋಕಾಗತ್ತಾ? ಖಂಡಿತ ಆಗುತ್ತೆ.
ಬನ್ನಿ, ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಯಶಸ್ವಿ ಕಂಪನಿಗಳು ದುಬಾರಿ ತಪ್ಪುಗಳನ್ನ ಹೇಗೆ ಅವಾಯ್ಡ್ ಮಾಡ್ತವೆ, ಅದಕ್ಕಿರೋ ಫ್ರೇಮ್ವರ್ಕ್ ಏನು? ಶುರು ಮಾಡೋಣ ಬನ್ನಿ.
ಸರಿ, ನಮ್ಮ ಜರ್ನಿಯ ಮೊದಲನೇ ಸ್ಟೆಪ್, ನಾವು ಒಂದು ಹೊಸ ಅಪರಿಚಿತ ಜಾಗಕ್ಕೆ ಕಾಲಿಟ್ಟ ಹಾಗೆ. ಅಲ್ಲಿ ಬರೀ ಅವಕಾಶಗಳಷ್ಟೇ ಅಲ್ಲ, ನಮಗೆ ಗೊತ್ತಿಲ್ಲದ ಅಪಾಯಗಳೂ ಇರ್ತವೆ. ಒಂಥರ ಥ್ರಿಲ್ಲಿಂಗ್ ಅಲ್ವಾ?
ನೋಡಿ, ಒಂದು ಹೊಸ ಮಾರುಕಟ್ಟೆ ಅಂದ್ರೆ ಹೀಗೆ, ಒಂದು ಗೊತ್ತಿಲ್ದ ಪ್ರದೇಶಕ್ಕೆ ಹೋದ ಹಾಗೆ. ಅಲ್ಲಿ ಭರವಸೆನೂ ಇರುತ್ತೆ, ಆದ್ರೆ ಅದರ ಜೊತೆನೇ ಅಡಗಿರೋ ಅಪಾಯಗಳೂ ಇರ್ತವೆ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ಸರಿ, ಹಾಗಾದ್ರೆ ಆ ಅಡಗಿರೋ ಅಪಾಯಗಳನ್ನ ಕಂಡ್ಹಿಡಿಯೋದು ಹೇಗೆ? ಸಮಸ್ಯೆಗಳು ನಮ್ಮತ್ರ ಬರೋಕ್ಕೂ ಮುಂಚೆನೆ ನಾವೇ ಅವುಗಳನ್ನ ಹುಡುಕಿ ಪತ್ತೆ ಮಾಡ್ಬೇಕು. ಇದೇ ನಮ್ಮ ಫ್ರೇಮ್ವರ್ಕ್ನ ಅತಿ ಮುಖ್ಯವಾದ ಹೆಜ್ಜೆ.
ಟೆಕ್ನಿಕಲ್ ಆಗಿ ಇದನ್ನ ರಿಸ್ಕ್ ಐಡೆಂಟಿಫಿಕೇಶನ್ ಅಂತಾರೆ, ಅಂದ್ರೆ ರಿಸ್ಕ್ಗಳನ್ನ ಗುರುತಿಸೋದು. ತುಂಬಾ ಸಿಂಪಲ್. ನಾವೊಂದು ಲಾಂಗ್ ಡ್ರೈವ್ ಹೋಗೋ ಮುಂಚೆ ಗೂಗಲ್ ಮ್ಯಾಪ್ಸಲ್ಲಿ ಟ್ರಾಫಿಕ್ ಹೇಗಿದೆ, ದಾರಿಯಲ್ಲಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅಂತ ಚೆಕ್ ಮಾಡ್ತೀವಲ್ಲ, ಠೀಕ್ ಹಾಗೆ. ಆಗ ನಮ್ಮ ಜರ್ನಿ ಸ್ಮೂತ್ ಆಗಿರುತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಎಲ್ಲ ರಿಸ್ಕ್ಗಳು ಒಂದೇ ಥರ ಇರಲ್ಲ. ಅದಕ್ಕೆ ನಾವು ಅದನ್ನ ಬೇರೆ ಬೇರೆ ಕ್ಯಾಟಗರಿಗಳಾಗಿ ವಿಂಗಡಣೆ ಮಾಡ್ತೀವಿ. ನೋಡಿ, ಮಾರ್ಕೆಟ್ ರಿಸ್ಕ್ ಅಂದ್ರೆ ನಮ್ಮ ಕಾಂಪಿಟೇಟರ್ಸ್ ಏನ್ ಮಾಡ್ತಾರೆ ಅನ್ನೋದು. ಲೀಗಲ್ ರಿಸ್ಕ್ ಅಂದ್ರೆ ಗವರ್ಮೆಂಟ್ ರೂಲ್ಸ್ ಚೇಂಜ್ ಆಗೋದು. ಹೀಗೆ ವಿಂಗಡಿಸೋದ್ರಿಂದ ನಮಗೊಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ, ಏನೂ ಮಿಸ್ ಆಗಲ್ಲ.
ಓಕೆ, ಈಗ ನಮ್ ಹತ್ರ ರಿಸ್ಕ್ಗಳ ಒಂದು ದೊಡ್ಡ ಲಿಸ್ಟ್ ಇದೆ. ಆದ್ರೆ ಎಲ್ಲಾದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಕ್ಕಾಗಲ್ಲ ಅಲ್ವಾ? ಹಾಗಾದ್ರೆ ಯಾವ ರಿಸ್ಕ್ ಬಗ್ಗೆ ಮೊದಲು ತಲೆ ಕೆಡಿಸ್ಕೋಬೇಕು, ಯಾವುದು ಹೆಚ್ಚು ಡೇಂಜರಸ್ ಅಂತ ಡಿಸೈಡ್ ಮಾಡೋದೇ ನಮ್ ನೆಕ್ಸ್ಟ್ ಸ್ಟೆಪ್. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಎರಡು ಪ್ರಶ್ನೆಗಳನ್ನ ಕೇಳಬೇಕು. ಒಂದು, ಒಂದು ವೇಳೆ ಈ ರಿಸ್ಕ್ ನಿಜ ಆದ್ರೆ ನಮಿಗಾಗೋ ನಷ್ಟ ಎಷ್ಟು? ಇದನ್ನೇ ಇಂಪ್ಯಾಕ್ಟ್ ಅನ್ನೋದು. ಇನ್ನೊಂದು, ಈ ರಿಸ್ಕ್ ಆಗೋ ಚಾನ್ಸಸ್ ಎಷ್ಟಿದೆ? ಇದನ್ನ ಲೈಕ್ಲಿಹುಡ್ ಅಂತಾರೆ. ಉದಾಹರಣೆಗೆ, ಉಲ್ಕಾಶಿಲೆ ತಲೆ ಮೇಲೆ ಬೀಳೋದು. ಅದರ ಇಂಪ್ಯಾಕ್ಟ್ ತುಂಬಾ ಜಾಸ್ತಿ, ಆದ್ರೆ ಆಗೋ ಚಾನ್ಸಸ್ ತುಂಬಾನೇ ಕಮ್ಮಿ ಅಲ್ವಾ? ಎರಡನ್ನೂ ನೋಡ್ಬೇಕು.
ಈಗ ನೋಡಿ, ಆ ಎರಡು ವಿಷಯಗಳನ್ನ ಸೇರ್ಸಿ ಈ ರಿಸ್ಕ್ ಇಂಪ್ಯಾಕ್ಟ್ ಮ್ಯಾಟ್ರಿಕ್ಸ್ ಅನ್ನೋ ಟೂಲ್ನ ಬಳಸ್ತೀವಿ. ಸಿಂಪಲ್ ಆಗಿದೆ ನೋಡಿ. ಲೈಕ್ಲಿಹುಡ್ ಮತ್ತು ಇಂಪ್ಯಾಕ್ಟ್ ಎರಡೂ ಜಾಸ್ತಿ ಇದ್ರೆ ಅದು ರೆಡ್ ಝೋನಲ್ಲಿ ಬರುತ್ತೆ, ಅಂದ್ರೆ ಡೇಂಜರ್. ಮೊದ್ಲು ಇದ್ರ ಕಡೆ ಗಮನ ಕೊಡ್ಬೇಕು. ಅದೇ ಗ್ರೀನ್ ಝೋನಲ್ಲಿರೋ ರಿಸ್ಕ್ಗಳ ಬಗ್ಗೆ ಆಮೇಲೆ ಯೋಚನೆ ಮಾಡಿದ್ರೂ ನಡೆಯುತ್ತೆ.
ನೋಡಿದ್ರಲ್ಲ, ಹೀಗೆ ಮಾಡಿದಾಗ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಯಾವ ರಿಸ್ಕ್ ನಿಜವಾಗ್ಲೂ ದೊಡ್ಡ ತಲೆನೋವು, ಯಾವುದು ಚಿಕ್ಕ ಪುಟ್ಟದ್ದು ಅಂತ. ಇದರಿಂದ ನಮ್ಮ ಫೋಕಸ್ ಸರಿಯಾದ ಕಡೆ ಇರುತ್ತೆ. ಸರಿ, ನಮ್ ಹತ್ರ ಲಿಸ್ಟ್ ರೆಡಿ ಇದೆ. ಈಗ ಮುಂದೇನು? ಈಗ ನಮಗೆ ನಮ್ಮ ಎದುರಾಳಿಗಳು ಯಾರು ಅಂತ ಗೊತ್ತಾಗಿದೆ. ಇನಿ ಮುಂದಿನ ಹೆಜ್ಜೆ ಆಕ್ಷನ್ ಪ್ಲಾನ್. ರಿಸ್ಕ್ಗಳು ನಮ್ಮೇಲೆ ಅಟ್ಯಾಕ್ ಮಾಡೋಕ್ಕೂ ಮುಂಚೆನೇ ಅದನ್ನ ನಿಭಾಯಿಸೋಕೆ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ಕೋಬೇಕು. ಇದನ್ನ ಮಿಟಿಗೇಷನ್ ಅಂತ ಕರೀತಾರೆ. ಅಂದ್ರೆ ಅಪಾಯದ ತೀವ್ರತೆಯನ್ನ ಕಡಿಮೆ ಮಾಡೋದು. ತುಂಬಾ ಸಿಂಪಲ್. ಮಳೆ ಬರ್ಬೋದು ಅಂತ ಗೊತ್ತಾದ್ರೆ ನಾವು ಕೊಡೆ ತಗೊಂಡ್ ಹೋಗ್ತೀವಲ್ವಾ, ಅದೇ ಮಿಟಿಗೇಷನ್. ನಾವು ಬಿರುಗಾಳಿಯನ್ನ ನಿಲ್ಲಿಸೋಕಾಗಲ್ಲ, ಆದ್ರೆ ಅದ್ರಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬಹುದು. ನೋಡಿ, ರಿಸ್ಕ್ಗಳನ್ನ ಎದುರಿಸೋಕೆ ನಮ್ ಹತ್ರ ಮೂರ್ ಥರದ ಪ್ಲಾನ್ ಇರತ್ತೆ. ಒಂದು ಪ್ರಿವೆಂಟಿವ್, ಅಂದ್ರೆ ಸಮಸ್ಯೆ ಬರೋಕ್ಕೂ ಮುಂಚೆನೇ ತಡೆಯೋದು, ವ್ಯಾಕ್ಸಿನ್ ಹಾಕ್ಸ್ಕೊಂಡ ಹಾಗೆ. ಎರಡು ಕರೆಕ್ಟಿವ್, ಸಮಸ್ಯೆ ಬಂದ ಮೇಲೆ ಅದನ್ನ ಸರಿ ಮಾಡೋದು, ಜ್ವರ ಬಂದಾಗ ಟ್ಯಾಬ್ಲೆಟ್ ತಗೊಂಡ ಹಾಗೆ. ಮೂರನೇದು ಮತ್ತು ತುಂಬಾ ಇಂಪಾರ್ಟೆಂಟ್, ಕಂಟಿಂಜೆನ್ಸಿ, ಅಂದ್ರೆ ನಮ್ಮ ಪ್ಲಾನ್ ಬಿ. ಒಂದು ಪ್ಲಾನ್ ವರ್ಕ್ ಆಗಿಲ್ಲ ಅಂದ್ರೆ ಇನ್ನೊಂದು ರೆಡಿ ಇರಬೇಕು. ಸರಿ, ನಮ್ಮ ಪ್ಲಾನ್ ರೆಡಿ ಇದೆ ಅಂತ ಸುಮ್ನೆ ಕೂರೋ ಹಾಗಿಲ್ಲ. ಯಾಕಂದ್ರೆ ಮಾರುಕಟ್ಟೆ ಯಾವಾಗ್ಲೂ ಒಂದೇ ರೀತಿ ಇರಲ್ಲ, ಅದು ಸದಾ ಬದ್ಲಾಗ್ತಾನೆ ಇರುತ್ತೆ. ಹಾಗಾಗಿ ನಾವು ಸದಾ ಅಲರ್ಟ್ ಆಗಿರಬೇಕು. ಇದು ಮ್ಯಾರಥಾನ್ ಇದ್ದ ಹಾಗೆ, ಸ್ಪ್ರಿಂಟ್ ಅಲ್ಲ. ಈ ಚಿತ್ರ ನೋಡಿ. ಪ್ಲಾನ್ ಇದೆ, ನಕ್ಷೆ ಇದೆ, ಆದ್ರೆ ದಾರಿ ಮಧ್ಯೆ ಒಂದ್ ಮರ ಬಿದ್ದು ಹೋಗಿದೆ. ನಮ್ಮ ಪ್ಲಾನಲ್ಲಿ ಇದು ಇರ್ಲೇ ಇಲ್ಲ. ರಿಯಲ್ ಲೈಫ್ ಕೂಡ ಹೀಗೇನೆ. ನಮ್ಮ ಪ್ಲಾನ್ ಎಷ್ಟೇ ಪರ್ಫೆಕ್ಟ್ ಆಗಿದ್ರೂ ಅನಿರೀಕ್ಷಿತ ಘಟನೆಗಳು ನಡೀತಾನೇ ಇರ್ತವೆ. ಅದಕ್ಕೆ ನಾವು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾನೆ ಇರ್ಬೇಕು. ಹಾಗಾದ್ರೆ ಅಲರ್ಟ್ ಆಗಿರೋದು ಅಂದ್ರೆ ಏನ್ ಮಾಡ್ಬೇಕು? ಕೆಲವು ಮುಖ್ಯವಾದ ಪಾಯಿಂಟ್ಸ್ ಇವೆ. ಒಂದು, ಅರ್ಲಿ ವಾರ್ನಿಂಗ್ ಇಂಡಿಕೇಟರ್ಸ್, ಅಂದ್ರೆ ಹೊಗೆ ನೋಡಿ ಬೆಂಕಿ ಇದೆ ಅಂತ ಮೊದಲೇ ಊಹಿಸೋದು. ಇನ್ನೊಂದು, ಕಂಟಿಂಜೆನ್ಸಿ ಪ್ಲಾನ್ ಟ್ರಿಗರ್ಸ್, ಅಂದ್ರೆ ಯಾವಾಗ ನಮ್ಮ ಪ್ಲಾನ್ ಬಿ ಅನ್ನ ಶುರು ಮಾಡ್ಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡೋದು. ಹಾಗೇನೆ ರೆಗ್ಯುಲರ್ ಆಗಿ ನಮ್ಮ ರಿಸ್ಕ್ ಲಿಸ್ಟ್ ಅನ್ನ ರಿವ್ಯೂ ಮಾಡ್ತಾ ಇರ್ಬೇಕು, ಯಾಕಂದ್ರೆ ಹೊಸ ರಿಸ್ಕ್ಗಳು ಹುಟ್ಕೊಳ್ತಾನೇ ಇರ್ತವೆ. ಒಂದು ಎಕ್ಸಾಂಪಲ್ ನೋಡೋಣ ಬನ್ನಿ. ನಮ್ಮ ಸನ್ನಿವೇಶ: ಮಾರ್ಕೆಟ್ಗೆ ಎಂಟ್ರಿ ಕೊಡೋದು ತಡವಾಗಬಹುದು. ಅದಕ್ಕೆ ಟ್ರಿಗರ್ ಏನು ಅಂದ್ರೆ ಅಪಾಯದ ಸಿಗ್ನಲ್, ಗವರ್ಮೆಂಟ್ ಪರ್ಮಿಟ್ ಡೆಡ್ಲೈನ್ ಒಳಗೆ ಸಿಗದೇ ಇರೋದು. ಆಗ ನಾವೇನ್ ಮಾಡ್ತೀವಿ? ಗಾಬರಿ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಪ್ಲಾನ್ ಬಿ ರೆಡಿ ಇದೆ. ತಕ್ಷಣವೇ ನಮ್ಮ ಸೆಕೆಂಡರಿ ಮಾರ್ಕೆಟ್ ಕಡೆ ಗಮನ ಹರಿಸೋಕೆ ಇನ್ನೊಂದು ಟೀಮನ್ನ ಕಳಿಸೋದು. ನೋಡಿ, ತಯಾರಿ ಇದ್ರೆ ಟೆನ್ಷನ್ ಇರಲ್ಲ. ಕೊನೆಗೆ ಇಷ್ಟೆಲ್ಲ ಮಾಡಿದ್ಮೇಲೆ ನಮ್ಗೆ ಸಿಗೋ ಔಟ್ಪುಟ್ ಏನು? ಇಲ್ಲಿದೆ ನೋಡಿ. ನೂರಾರು ಚಿಂತೆಗಳ ಬದಲು ನಮ್ಮ ಗಮನ ಕೇವಲ ಟಾಪ್ 3 ಮೋಸ್ಟ್ ಕ್ರಿಟಿಕಲ್ ರಿಸ್ಕ್ಗಳ ಮೇಲೆ ಇರುತ್ತೆ. ಪ್ರತಿಯೊಂದಕ್ಕೂ ಒಂದು ಕ್ಲಿಯರ್ ಸೊಲ್ಯೂಷನ್ ಕೂಡ ಇರುತ್ತೆ. ಸರ್ಕಾರದ ಪಾಲಿಸಿ ಚೇಂಜ್ ಆದ್ರೆ ಏನ್ ಮಾಡ್ಬೇಕು? ಉತ್ತರ ರೆಡಿ ಇದೆ. ಇದು ಕನ್ಫ್ಯೂಷನ್ ಅನ್ನ ಕ್ಲಾರಿಟಿಯಾಗಿ ಬದಲಾಯಿಸುತ್ತೆ. ಹಾಗಾದ್ರೆ ನಾವಿವತ್ತು ತಿಳ್ಕೊಂಡ ಈ ಫ್ರೇಮ್ವರ್ಕ್ನ ಉದ್ದೇಶವಾದ್ರೂ ಏನು? ಇದು ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಡುತ್ತೆ: ಕಣ್ಮುಚ್ಕೊಂಡು ಜಿಗಿಯೋ ಬದಲು ಬುದ್ಧಿವಂತಿಕೆಯಿಂದ ಹೆಜ್ಜೆ ಇಡೋದು ಹೇಗೆ? ಇದು ಅಪಾಯಗಳನ್ನ ನೋಡಿ ಹೆದ್ರೋ ಬದಲು ಅವುಗಳನ್ನ ನಮ್ಮ ಕಂಟ್ರೋಲ್ಗೆ ತಗೊಳ್ಳೋ ಒಂದು ಕಲೆ.
ಈಗ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮೆಲ್ಲರ ಮನಸ್ಸಲ್ಲೂ ಒಂದೊಂದು ದೊಡ್ಡ ಐಡಿಯಾ ಇರುತ್ತೆ ಅಲ್ವಾ? ಆ ಮುಂದಿನ ದೊಡ್ಡ ಯೋಜನೆಗೆ ಈ ಫ್ರೇಮ್ವರ್ಕ್ ಅನ್ನ ಅಪ್ಲೈ ಮಾಡಿದ್ರೆ ನಾವು ಇದುವರೆಗೆ ಯೋಚನೆ ಮಾಡ್ದ ಯಾವ ಒಂದು ಅಡಗಿರೋ ಅಪಾಯವನ್ನ ಕಂಡುಹಿಡಿಬೋದು? ಯೋಚನೆ ಮಾಡಿ. ಯಾಕಂದ್ರೆ ಸರಿಯಾದ ತಯಾರಿ ಮತ್ತು ಅವಕಾಶ ಇವೆರಡೂ ಸೇರಿದಾಗ ಮಾತ್ರ ಯಶಸ್ಸು ಸಿಗೋದು.